ಉಜಿರೆಯಲ್ಲಿ soujanya ಅತ್ಯಾಚಾರ ಪ್ರಕರಣದಲ್ಲಿ ಧರ್ಮಸ್ಥಳವನ್ನು ಅವಹೇಳನ ಮಾಡಲಾಗ್ತದೆ ಹೇಳಿ ಬೃಹತ್ ಜಾಥಾ ಆಗ್ತಾ ಇದೆ.
ಸೌಜನ್ಯಳಿಗೆ,
ಈ ಜಾಥಾದಲ್ಲಿ ಸ್ವತಃ soujanya ತಾಯಿ ಕುಸುಮಾವತಿ ಕೂಡ ಇದ್ದಾರೆ.
soujanya ಎನ್ನುವಂತಹ ಬಾಲಕಿಗೆ
ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಜಸ್ಟಿಸ್ ಫಾರ್ soujanya ಎಂಬ ಫ್ಲೆಕ್ ಕಾರ್ಡ್ ಅನ್ನು ಹಿಡಿದು ಈಗ ಜಾಥಾದಲ್ಲಿ soujanya ಅವರ ತಾಯಿಯೇ ಬಂದಿರುವಂತದ್ದು.
ನ್ಯಾಯ ಸಿಗಬೇಕೆನ್ನುವಂತಹ ಹಕ್ಕೊತ್ತಾಯವನ್ನು ಇವತ್ತು ಸೇರಿರ್ತಕ್ಕಂಥ ಸಹಸ್ರನಪ್ಪ ಸ್ವಾಮಿಯ ದೇವರಲ್ಲಿದೆ.
ಅವರ ಜೊತೆ ನಾನು ಮಾತಾಡ್ತೀನಿ. ಈಗ ಹಕ್ಕೊತ್ತಾಯ ಜಾಥಕ್ಕೆ ನೀವು ಬಂದಿದ್ದೀರಿ, ಯಾಕೆಂತ?
ಖಂಡಿತವಾಗಿಯೂ ನ್ಯಾಯವನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಆಶೀರ್ವಾದವನ್ನು ಮಾಡೇ ಮಾಡ್ತಾರೆ ಎನ್ನುವಂತಹ ವಿಶ್ವಾಸ ನನಗಿದೆ.
ನಾವು ಅವರ ಪರವಾಗಿ ಬರಲಿಲ್ಲ, ನಾನು ಮಗಳ ಪರವಾಗಿ ಬಂದಿದ್ದೇನೆ. ಯಾಕಂದ್ರೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥೊಂದು ಇಡೀ ದೇಶದ ಜನಗಳನ್ನು ಕರೆದಿದ್ದಾರೆ, ನ್ಯಾಯ ಸಿಗಬೇಕಂತ.
ಪ್ರಾಯಶಃ ಈ
ಖಂಡಿತವಾಗಿ ನ್ಯಾಯ ಸಿಗಬೇಕು. ಯಾಕಂದ್ರೆ ನನ್ನ ಮಗಳಿಗೆ ನ್ಯಾಯ ಸಿಗುವುದಾದರೆ ಯಾರ ಹತ್ರದ್ರು ಇಂಥದ್ದೊಂದು ಪಟ ಇದ್ರೆ ತೆಗೆದು ತೋರಿಸ್ಲಿ ನಿನ್ಗೆ.
ಒಂದು ಪ್ರಕರಣವನ್ನೇ ಕಣ್ಣ ಮುಂದೆ ಇಟ್ಟುಕೊಂಡು
ಇದು ನನ್ನ ಮಗಳ ಪರವಾಗಿ ಹೋರಾಟ ಅಲ್ಲ, ಇದು ಅವಳಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಅಲ್ಲ ಇದು.
ಕೆಲವು ಎಡಬಿಡಂಗಿ
ಇದು ಧರ್ಮಸ್ಥಳಕ್ಕೆ ಒಂದು ಹೆಸರು ಬರ್ತದೆ ಅನ್ನುವಂಥದ್ದೊಂದು ಇಡೀ ದೇಶದ ಜನರಿಗೆ ಗೊತ್ತಾಗ್ತದೆ.
ವ್ಯಕ್ತಿಗಳು ಸಮಾಜವನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇರತಕ್ಕಂಥದ್ದು ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಅಣ್ಣಪ್ಪನ, ಧರ್ಮಸ್ಥಳದ ಮಂಜುನಾಥ ದೇವರ ಅಸ್ತಿತ್ವವನ್ನು ಪ್ರಶ್ನೆ
ಇವ್ರದ್ದು ಏನು ಅನ್ಯಾಯ ಆಗುತ್ತಿದೆ ಇಲ್ಲಿ ಅದೆಲ್ಲ ಗೊತ್ತಾಗ್ತದೆ ಅಂತ ಹೇಳಿ ಈ ತರದೊಂದು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಹೋರಾಟಗಾರರ ಮೇಲೆ ಒಂದು ಕೇಸ್ ಹಾಕಬೇಕು ಅನ್ನುವಂಥದ್ದು ಇದೊಂದು ಅವರ ಹೋರಾಟ. ಇದು
ಈಗ ಈ ಹೋರಾಟವನ್ನು ಮುಂದಿಟ್ಕೊಂಡು ಹೆಗ್ಡೆ ಅವರನ್ನು ಅವಹೇಳನ ಮಾಡಲಾಗ್ತಾ ಇದೆ ಎಂಬ ಆರೋಪ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ?
ಮಾಡುವಂಥದ್ದು. ಈ ಪ್ರಶ್ನೆ ಮಾಡತಕ್ಕಂಥ ಈ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರದ ಮೇಲೆ ಈ ರೀತಿ ಅಪಮಾನ ಮಾಡತಕ್ಕಂಥ ವ್ಯಕ್ತಿಗಳನ್ನು ಈ ಹಿಂದೂ ಸಮಾಜ ಕ್ಷಮಿಸುವುದಿಲ್ಲ ಎನ್ನುವಂತ ಮಾತನ್ನು ಸಹ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಅಲ್ಲ, ನಾವು ಅವ್ರ ಹೆಸರು ಯಾರು ಎತ್ತದೆ ಇಲ್ಲಿ ಅತ್ಯಾಚಾರಿಗಳ ಹೆಸರು ಹೇಳಿದ್ರೆ ಯಾರಿಗೆ ಗೊತ್ತಾಗ್ಬೇಕು ಸರ್? ಅವ್ರ ಹೆಸರು ಎತ್ತಿದ್ರೆ ಎಲ್ರಿಗೆ ಗೊತ್ತಾಗುದು, ಇಂಥವರ ಮನೆಯವರ ಮಕ್ಕಳು ಇದ್ದಾರೆ ಅನ್ನುವಂಥದ್ದು ಒಂದು ಎಲ್ರಿಗೂ ಗೊತ್ತಾಗಬೇಕು.
ಇದು
ಅವ್ರ ಹೆಸರು ಮತ್ತೆ ಯಾರ ಹೆಸರು ಎತ್ತಬೇಕು?
ಇಡೀ ದೇಶದ ಹಿಂದೂ ಸಮಾಜದ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಅಣ್ಣಪ್ಪ, ಧರ್ಮಸ್ಥಳದ ಮಂಜುನಾಥ ದೇವರ ಬಗ್ಗೆ ಯಾವುದೇ ಎಡಬಿಡಂಗಿಗಳು ಇನ್ನು ಮುಂದೆ ರಸ್ತೆಯಲ್ಲಿ ಮಾತಾಡಿದ್ರೆ ಅದಕ್ಕೂ ಖಂಡಿತವಾಗಿಯೂ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಶಿಕ್ಷೆಯನ್ನು ನೀಡೇ ನೀಡ್ತಾರೆ ಎನ್ನುವಂತಹ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳುತ್ತಾ,
ನಾವು ಧರ್ಮಸ್ಥಳದ ಹೆಸರು ಎತ್ತಬಾರ್ದಂದ್ರೆ ಏನು ಪಾಕಿಸ್ತಾನದಲ್ಲಿ ನಾವು ಇದ್ದೇವಾ? ನಾವು ಧರ್ಮಸ್ಥಳ ಹುಟ್ಟಿ ಬೆಳೆದ, ಅಲ್ಲಿ ಹುಟ್ಟಿ ಬೆಳೆದ ಒಂದು ಮಗುವಿಗೆ ಒಂದು ಹೆಣ್ಣು ಮಗುವಿಗೆ ಒಂದು ಬೆಲೆ ಇಲ್ಲದ್ರೆ ಹಾಗಾದ್ರೆ ಇವರಿಗೆ ಮಾತ್ರನೇ ಬೆಲೆ ಇರುವುದು. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು. ಎಷ್ಟು ದೇಶದ ಜನಗಳು ಇಲ್ಲಿ ಬಂದಿದ್ದಾರೋ ಅವರೆಲ್ಲ ಕೈ ಜೋಡಿಸಿ ನನಗೆ ನ್ಯಾಯ ತೆಗೆದು ಕೊಡ್ಬೇಕಂತ ನಾನು ಈ ಟಿವಿ ಮೂಲಕ ನಾವು ಕೇಳ್ತಾ ಇದ್ದೇನೆ.
ಈಗ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಎಂಬ ಆರೋಪವನ್ನು ಕೂಡ ಮಾಡ್ತಿದ್ದಾರೆ.
ಸೌಜನ್ಯರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಕ್ಷೇತ್ರದ
ಅನಾವಶ್ಯಕವಾಗಿ ಕ್ಷೇತ್ರ ಮತ್ತು ಹೆಗ್ಡೆ ಅವರನ್ನ ಹೇಳ್ತೀರಿ, ಏನ್ ಹೇಳ್ತೀರಿ? ಸುಳ್ಳು ಹೇಳ್ತಾ ಇದ್ದೀರಾ ನೀವೇನು?
ಒಂದು
ಪೂಜ್ಯ ಕಾವಂದರು
ಮಗುವಿನ ತಾಯಿಯಾಗಿ ನಾನು ಸುಳ್ಳು ನಾನು ಹೇಳಿ ನನಗೆ ಏನು ಸಿಗಬೇಕು?
ಇವತ್ತು ನಾವೆಲ್ಲರೂ, ನಾನು ಫ್ಲೆಕ್ಸ್ಗಳನ್ನು ನೋಡಿದೆ,
ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಏನು ಒಂದು ಅತ್ಯಾಚಾರ ಮಾಡಿ ಕೈಕಾಲು ಕಟ್ಟಿ ಒಂದು ಎದೆಗೆ ಎಲ್ಲ ಕಚ್ಚಿ ಏನೇನೊಂದು ನೋವು ಕೊಟ್ಟು ಒಂದು ಊಟ ಮಾಡದ ಒಂದು ಮಗುವನ್ನು ಯಾವ ತರ ಒಂದು ಅತ್ಯಾಚಾರ ಮಾಡಿ ಒಂದು ಬಿಸಾಡಿದ್ದಾರ?
ಇವತ್ತು ನಿಮ್ಮೆಲ್ಲರ ಘೋಷಣೆಗಳನ್ನು ನಾನು ಕೇಳಿದೆ, ಪೂಜ್ಯ ಕಾವಂದರೆ ನಾನು ನಿಮ್ಮ ಜೊತೆ ಇದ್ದೇನೆ ಅಂತೇಳಿ. ಪ್ರಾಯಶಃ ಪೂಜ್ಯ ಕಾವಂದರಿಗೆ ನಾವು ನಿಮ್ಮ ಜೊತೆ ಇದ್ದೇವೆ ಎನ್ನುವಂತ ಹೇಳುವ ಮಾತುಗಳ ಅವಶ್ಯಕತೆ ಇಲ್ಲ.
ನಾನೊಂದು ನ್ಯಾಯ ಕೇಳುದು ತಪ್ಪ ಸರ್? ನನಗೆ ನ್ಯಾಯ ಬೇಕು ಸರ್.
ಪೂಜ್ಯ ಕಾವಂದರ ಇಷ್ಟು ವರ್ಷದ ಅಣ್ಣಪ್ಪನ ಸೇವೆ,
ನನಗೆ ಎಲ್ಲರೂ ಸೇರಿ ನ್ಯಾಯ ತೆಗೆದು ಅಂತ ನಾನು ಈ ಮೂಲಕ ನಾನು ಕೇಳ್ತಾ ಇದ್ದೇನೆ ಸರ್.
ಈಗ ನೀವು ಮೂವರು ಯಾರ ಹೆಸರು ಹೇಳಿದ್ದೀರಿ, ಅವರು ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಕೋರ್ಟ್ ಅಲ್ಲಿ ಪ್ರೂವ್ ಆಗಿದೆ ಎಂಬ ವಾದವನ್ನ ಮಾಡ್ತಿದ್ದಾರೆ.
ಇಷ್ಟು ವರ್ಷದ ಮಂಜುನಾಥನ ಸೇವೆಯಿಂದಾಗಿ ಪೂಜ್ಯ ಕಾವಂದರ ಜೊತೆ ಅಣ್ಣಪ್ಪ ಇದ್ದಾನೆ, ಪೂಜ್ಯ ಕಾವಂದರ ಜೊತೆ ಮಂಜುನಾಥ ಸ್ವಾಮಿ ಇದ್ದಾರೆ.
ನೀವು ಹೇಗೆ ಹೇಳ್ತೀರಿ ಅದಕ್ಕೆ?
ತನಿಖೆ ಮಾಡ್ಲಿ, ಹೆಸರು ಕೊಟ್ಟಿದ್ದೇವೆ ನಾವು, ತನಿಖೆ ಮಾಡಿ, ತನಿಖೆ ಆಗಲಿ, ಯಾರೇ ಆಗ್ಲಿ ತನಿಖೆ ಮಾಡ್ಬೇಕಲ್ಲ.
ಆ
ಯಾಕೆ ಇವರು ತನಿಖೆ ಮಾಡಿಲ್ಲ?
ನಂಬಿಕೆಯಿಂದ ನಾನು ವಿರುದ್ಧ ಅಪಪ್ರಚಾರವನ್ನು ಮಾಡುವಂತದ್ದನ್ನು ಸಹ ಈ ಹಿಂದೂ ಸಮಾಜ ಸಹಿಸೋದಿಲ್ಲ ಎನ್ನುವಂತಹ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ
ತನಿಖೆ ಮಾಡಲಿ. ನಾವು ಮೊನ್ನೆ ಸಿಎಂ ಅವರ ಬಳಿ ಹೋಗಿ ಮನವಿ ಮಾಡಿದ್ದೇವೆ, ನಮಗೆ ಇದೊಂದು ಹೊಸದೊಂದು ಏನು ತನಿಖಾಧಿಕಾರಿಯನ್ನು ಕೊಡಿ, ತನಿಖೆ ಮಾಡಿ ನಮಗೆ ನ್ಯಾಯ ತೆಗೆದು ಕೊಡಿ, ಒಂದು ನನ್ನ ಮಗುವಿಗೆ ಒಂದು ನ್ಯಾಯ ಸಿಗಲಿ, ಇನ್ನು ಉಳಿದ ಹೆಣ್ಣು ಮಕ್ಕಳು ಇನ್ನು ಜೀವಂತವಾಗಿ ಬದುಕಬೇಕು ಅನ್ನುವಂಥದ್ದೊಂದು ನಾವು ಮನವಿ ಕೊಟ್ಟಿದ್ದೇವೆ.
ಈ ಹಕ್ಕೊತ್ತಾಯ ಸಭೆಯ ಮೂಲಕ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ನಿಮ್ಮೆಲ್ಲರ ಮನಸ್ಸಿನ ಭಾವನೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ,
ಇಂಥದ್ದೊಂದು ಯಾವುದು ಅತ್ಯಾಚಾರ ಕೊಲೆ ಇಂಥ ಧರ್ಮಸ್ಥಳ ನಡಿಬಾರ್ದು, ಧರ್ಮಸ್ಥಳದ ಹೆಸರು ಹಾಳಾಗಬಾರ್ದು ಅಂತ ನಮ್ದೊಂದು ಹೋರಾಟ.
ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಈಗ soujanya ಕೇಸಲ್ಲಿ ಧರ್ಮಸ್ಥಳದ ಅಪಪ್ರಚಾರ ಆಗ್ತಾ ಇದೆಯಾ ಇಲ್ವಾ?
ಸೌಜನ್ಯಳಿಗೆ ನ್ಯಾಯ ಸಿಗಬೇಕಾದದ್ದು ಇಡೀ ಸಮಾಜದ ಆಗ್ರಹ ಎನ್ನುವಂತಹ ಮಾತನ್ನು ಸಹ ಮುಖ್ಯಮಂತ್ರಿಗಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಈ ಕ್ಷೇತ್ರದ ಶಾಸಕನಾಗಿ ಮಾಡ್ತೇನೆ ಎನ್ನುವಂತಹ ವಿಶ್ವಾಸದ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅದು ಮಾಡಿದ ಅನ್ಯಾಯ ಅಪಪ್ರಚಾರ, ಧರ್ಮಸ್ಥಳ ಅಪಪ್ರಚಾರ ಅಲ್ಲ ಇದು. ಇದು ಎತ್ತದಿದ್ರೆ ನಾವು ಎಲ್ಲಿ ಹೆಸರು ಹೇಳ್ಬೇಕು ಹೇಳಿ? ನಾವು ಧರ್ಮಸ್ಥಳದವರೇ ನಾವು. ಇನ್ನು ಧರ್ಮಸ್ಥಳದಲ್ಲಿ ಯಾವುದು ದೇವರಿಗೂ ಆ ಹೆಸರು ಬರಬಾರ್ದು, ಕೆಟ್ಟ ಹೆಸರು ಬರಬಾರ್ದು ಅಂತ ನಮ್ಮ ಹೋರಾಟ.
ಇದು soujanya ಅವರ ತಾಯಿಯ ಮಾತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, Bharat.
ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.